ಈಗಾಗಲೇ SC ವರ್ಗೀಕರಣಕ್ಕಾಗಿ ಸುದೀರ್ಘ 30 ವರ್ಷಗಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಒಳ ಮೀಸಲಾತಿ, ಸಾಮಾಜಿಕ ನ್ಯಾಯ, ಸಮಾಜದ ಬದ್ಧತೆ ಹಾಗೂ ಎಲ್ಲ ರಂಗದಲ್ಲಿ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲಿ ಕೂಡ ಮಾದಿಗರಿಗೆ ಅನ್ಯಾಯ ಆಗಿದೆ. 1947ರಿಂದ ಏನು ಸ್ವಾತಂತ್ರ್ಯ ಬಂತು, ಮಾದಿಗರಿಗೆ ಸ್ವಾತಂತ್ರ್ಯ ಸಿಕ್ಕೇ ಇಲ್ಲ ಇಲ್ಲಿವರೆಗೂ. ಮಾದಿಗರು ಯಾವುದೇ ವಿದ್ಯೆ, ಉದ್ಯೋಗ, ರಾಜಕೀಯ ರಂಗದಲ್ಲಿ ಕೂಡ ಮುಂದೆ ಬಂದಿಲ್ಲ. ಹಾಗಾಗಿ ಮಾದಿಗರಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಬೇಕಂತೇಳಿ ಒಳ ಮೀಸಲಾತಿ ಪರವಾಗಿ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ಈ ಒಂದು ಹೋರಾಟವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ನಮಗೆ 7% ಮೀಸಲಾತಿ ಬೇಕು. 7% ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಏನಾದರೂ ಮಾದಿಗರಿಗೆ ಮೋಸ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ತಕ್ಕ ಪಾಠ ಮುಂದಿನ ದಿನಗಳಲ್ಲಿ 2028 ಚುನಾವಣೆಯಲ್ಲಿ ಮಾದಿಗರು ತಕ್ಕ ಪಾಠ ಕಲಿಸ್ತೀವಿ. ಮಾದಿಗರ ಶಕ್ತಿಯನ್ನಂತೂ ತೋರಿಸ್ಕೊಡ್ತೀವಿ. ಒಳ ಮೀಸಲಾತಿ ಜಾರಿ ಮಾಡಿ ಅದರ ಜೊತೆಗೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ 7% ಕೊಡಬೇಕಂತೇಳಿ ನಮ್ಮ ಡಿಮ್ಯಾಂಡು. ಹಾಗಾಗಿ ಇವತ್ತು ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ನನ್ನ ಸಮುದಾಯದ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಫ್ರೀಡಂ ಪಾರ್ಕ್ ಕಡೆ ಬನ್ನಿ, ಭಾಗವಹಿಸಿ. ಯಾಕಂತಂದರೆ ಈ ವಿಷಯ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ, ಸಮುದಾಯಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಮೋಸ ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕವಾಗಿ ಮಾದಿಗರನ್ನ ತುಳಿತಾ ಇದ್ದಾರೆ. ಹಾಗಾಗಿ ಮಾದಿಗರ ಸ್ವಾಭಿಮಾನ ಮಾದಿಗರೇ ನಮ್ಮ ಹಕ್ಕಿಗಾಗಿ ಈ ಹೋರಾಟಕ್ಕೆ ಬಂದು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಇರಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಜೈ ಮಾದಿಗ, ಜೈ ಜೈ ಮಾದಿಗ.
ಸರ್, ನಿಮ್ ಮೇಲೆ ಕೆಲವರು ಸಾಮಾಜಿಕ ನ್ಯಾಯ ಕೊಡ್ಬೇಕಂದ್ರೆ ಕಾಂಗ್ರೆಸ್ ಪರವಾಗಿಯೇ ಹೇಳ್ತಾರಲ್ಲ ಸರ್, ನೀವು ವಿರೋಧ ಮಾಡ್ತೀರಲ್ಲ ಹೇಗೆ?
ಸಾಮಾಜಿಕ ನ್ಯಾಯ ಪರ ಕೊಟ್ಟರೆ ನಾವ್ಯಾಕೆ ವಿರೋಧ ಮಾಡ್ತೀವಿ ರೀ? ಸಮಾಜ ಪರ ಇರುವಂಥ ಕಾಂಗ್ರೆಸ್ ಪಾರ್ಟಿ ಅಲ್ಲ ಇದು. ಕಾಂಗ್ರೆಸ್ ಪಾರ್ಟಿ ಒಂದು ಸಮುದಾಯದ ಪಾರ್ಟಿ ಆಗಿದೆ ಇದು. ಇದು ಛಲವಾದಿಗಳ ಪಾರ್ಟಿ ಆಗಿದೆ. ಛಲವಾದಿಗಳ ಬಲಿಷ್ಠರ ಸಚಿವರ ಕೈಗೊಂಬೆಗಳಾಗಿ ಸಿದ್ದರಾಮಯ್ಯ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಧೈರ್ಯ ದಮ್ಮಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ, ನೀವು ಯಾವುದು ಮಾತು ಕೇಳದೆ ನೀವು ನೇರವಾಗಿ ಮಾದಿಗರಿಗೆ ಜನಸಂಖ್ಯೆ ಅನುಗುಣವಾಗಿ ಮಾದಿಗರು ಜಾಸ್ತಿ ಇದೀವಿ ಅಂತ ಗೊತ್ತಿದ್ರು ಕೂಡ ನೀವು ಅನ್ಯಾಯ ಮಾಡ್ತಿದ್ದಂತಂದ್ರೆ ನೀವು ಕೂಡ ಬುಟಾಟಿಕೆಯ ಸಿದ್ದರಾಮಯ್ಯ ಆಗ್ತೀರಾ. ದಯವಿಟ್ಟು ನೀವು ಎಲ್ಲ ಜಿಲ್ಲೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಕೂಡ ತಾವೇನು ಹೇಳಿದ್ರಿ, ನಾನೇ ಮಾಡೋವನು, ಒಳ ಮೀಸಲಾದ ನಾನೇ ನಿಮಗೆ ನ್ಯಾಯ ಕೊಡೋವನು ಅಂತ ಹೇಳಿದಿರಾ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಏನಾದರೂ ಮಾದಿಗರಿಗೆ ಮೋಸ ಮಾಡಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಉಳಿಗಾಲವಿಲ್ಲ, ನೀವು ಕುರ್ಚಿ ಖಾಲಿ ಮಾಡಬೇಕಾಗ್ತದೆ, CM ಸ್ಥಾನಕ್ಕೆ ರಾಜೀನಾಮೆ ಕೊಡೋತನ ಬಂದೇ ಬರುತ್ತೆ. ಮಾದಿಗರು ಈಗಾಗಲೇ ಎಚ್ಚೆತ್ತುಕೊಂಡಿದ್ದೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಹಾಗೆ ಮಾಡ್ತೀವಿ. ಮಾದಿಗರ ಸುಮ್ಮನೆ ಕೊಡೋದಿಲ್ಲ. ಮುಂದಿನ ದಿನಗಳಲ್ಲಿ ಮಂದಕೃಷ್ಣ ಮಾದಿಗಣ್ಣವರು ಕರ್ನಾಟಕ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಇನ್ನು ಮುಂದೆ ದೊಡ್ಡ ಆಂದೋಲನ ನಡೀತದೆ, ಉಗ್ರವಾದ ಹೋರಾಟವನ್ನು ನಡೀತದೆ. ಹಾಗಾಗಿ ಮಾದಿಗರಿಗೆ ಮೋಸ ಮಾಡುವಂಥ ಪಕ್ಷ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಬಹಿರಂಗವಾಗಿ ತೀವ್ರವಾಗಿ ಖಂಡಿಸ್ತಾ ಇದೆ.